ಪ್ರತಿ ಒಂದು ಕಲರ್ಗೂ ಒಂದು ಅದ್ಭುತವಾದ ಶಕ್ತಿ ಇರುತ್ತೆ. ಅದರಿಂದ ಒಬ್ಬ ಮನುಷ್ಯನ ನಡವಳಿಕೆ ಚೇಂಜ್ ಮಾಡ್ಬೋದು, ಅವ್ರ ಮನೆಯ ವಾತಾವರಣ ಚೇಂಜ್ ಮಾಡ್ಬೋದು, ಅವ್ರ ದೇಹದ ಎನರ್ಜಿ ಲೆವೆಲ್ಸ್ ಚೇಂಜ್ ಮಾಡ್ಬೋದು, ಕಾಯಿಲೆನ ಕ್ಯೂರ್ ಮಾಡ್ಬೋದು. ಬಟ್ ಫಸ್ಟ್ ನೋಡಿದ ತಕ್ಷಣ ಎಲ್ರು ಒಂದ್ ಹೇಳೋದು, ಕಲರ್ ಚೇಂಜ್ ಏನಾಗ್ಬಿಡುತ್ತೆ? ನನ್ ನನ್ಗೂ ಅದೇ ಕ್ವಶನ್ ಇತ್ತು. ನೀವೆಲ್ಲರೂ ಸುಮಾರು ಜನ ಫಿಸಿಕ್ಸ್ ಓದಿರ್ತೀರ ಓದಿರ್ತೀರಲ್ವಾ? ಬೆಳಕಿನ ಕಿರಣಗಳು ಓದಿರ್ತೀರಲ್ವಾ? ಸೂರ್ಯನ ಬೆಳಕಲ್ಲಿ ಎಷ್ಟ್ ಕಲರ್ ಇದಾವೆ? ಏಳು ಕಲರ್ ಇರ್ತವೆ, ಕಾಮನ್ ಬಿಲ್ಲಲ್ಲಿ ಬರುತ್ತೆ. ಅದು ಏಳು ಕಲರ್ ಮಾತ್ರ ಇಲ್ಲ ಸೂರ್ಯನ ಬೆಳಕಲ್ಲಿ, ಅದರಲ್ಲಿ ಸುಮಾರು ವೆರೈಟೀಸ್ ಸಿಗ್ನಲ್ಸ್ ಇರುತ್ತೆ. Radio signals, microwave, satellite signals, X rays, U V rays, gamma rays, cosmic rays, ಬೇರೆ ಬೇರೆ ತರ ಸಿಗ್ನಲ್ಸ್ ಇರ್ತವೆ. ನಾವೆಲ್ಲ ಕಣ್ಣಿಗೆ ಬೇರೆ ಬೇರೆ ಕಲರ್ಸ್ ಎಲ್ಲ ಕಾಣಿಸ್ತಾ ಇದೆ ಅಲ್ವಾ? ಇದ್ರದ್ದು ಫ್ರೀಕ್ವೆನ್ಸಿ ಬಂದ್ಬಿಟ್ಟು ಹತ್ತರ ಘಾತ ಹದಿನಾಲ್ಕು, ಇಂಗ್ಲಿಷಲ್ಲಿ ಹೇಳೋದಾದ್ರೆ ten to the power of fourteen. ನಿಮ್ ಮೊಬೈಲ್ ಫ್ರೀಕ್ವೆನ್ಸಿ ಎಷ್ಟು ಗೊತ್ತಾ? ಫೈವ್ ಜಿ ಯೂಸ್ ಮಾಡ್ತಾ ಇದ್ರೆ ಹತ್ತರ ಘಾತ ಹನ್ನೊಂದು ಅಷ್ಟೇ. ಅಂದ್ರೆ ನಿಮ್ಮ ಮೊಬೈಲ್ ಫ್ರೀಕ್ವೆನ್ಸಿಗಿಂತ ತೌಸಂಡ್ ಟೈಮ್ಸ್ ಹೈಯರ್ ಜಾಸ್ತಿ ಇರುತ್ತೆ colour frequency. So that means ಇದ್ರಲ್ಲಿ ಇರೋ ಫ್ರೀಕ್ವೆನ್ಸಿ ನಿಮ್ಮ ದೇಹದಲ್ಲಿರ್ತಕ್ಕಂಥ ಎನರ್ಜಿನ ವ್ಯತ್ಯಾಸ ಮಾಡೋ ಕೆಪಾಸಿಟಿ ಇದೆ.